ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ನನ್ನನ್ನು ಪ್ರೋತ್ಸಾಹಿಸಿ. ಇವತ್ತು ನಾನು ಹೇಳ್ತಿರುವ ಕತೆ ಹೊಂಗಿರಣ ಸಂಚಿಕೆ 63. ಧನು, ನನ್ನನ್ನು ಒಂದು ಮಾತು ಕೇಳದೆ ಈ ಮೀಟಿಂಗನ್ನು ಅರೇಂಜ್ ಮಾಡು ಎಂದು ಹೇಳಿದವರು ಯಾರು ನಿನಗೆ? ಅಲ್ಲದೆ ಮಕ್ಕಳ ಮಾರ್ಕ್ಸ್ ಬಗ್ಗೆ ಇಲ್ಲಿ ಮಾತನಾಡು ಎಂದು ನಾನೇನಾದರೂ ನಿನ್ನನ್ನು ಕೇಳಿದ್ದೆನಾ? ನಿನ್ನ ಈ ದುಡುಕು ಬುದ್ಧಿಯನ್ನು ಯಾವಾಗ ಬಿಡ್ತೀಯಾ? ವಿಷಯ ಏನು ಎಂದು ತಿಳಿಯದೆ ನಿನಗೆ ಹೇಗೆ ಬೇಕೋ ಹಾಗೆ ಕಲ್ಪಿಸಿಕೊಂಡು ಶಿಕ್ಷಕರ ಮೇಲೆ ಹೀಗೆ ರೇಗಾಡುವುದು, ಕೂಗಾಡುವುದು ತಪ್ಪು ಧನು. ಮಮ್ಮಿ, ನಾನೆಲ್ಲಿ ದುಡುಕಿ ಮಾತಾಡಿದೆ? ಇರುವ ವಿಷಯವನ್ನೇ ಮಾತನಾಡಿದೆ ಅಲ್ವಾ? ಹೀಗೆ ಮಕ್ಕಳಿಗೆ ಕನ್ನಡ ವಿಷಯದಲ್ಲಿ ಮಾರ್ಕ್ಸ್ ಕಡಿಮೆ ಬಂದರೆ ಪೋಷಕರಿಗೆ ನಾವು ಏನಂತ ಉತ್ತರ ಕೊಡೋದು? ಅದಕ್ಕೆ ಆ್ಯನ್ಯುಯಲ್ ಎಕ್ಸಾಮ್ ಬರುವ ವೇಳೆಗೆ ಮಕ್ಕಳನ್ನು ತಯಾರು ಮಾಡಲಿ ಎಂದು ಎಲ್ಲ ಶಿಕ್ಷಕರಿಗೂ ಹೇಳಿದೆ. ಅದರಲ್ಲಿ ತಪ್ಪೇನು? ಇಲ್ಲ ಧನು, ನೀನು ಎಲ್ಲ ಶಿಕ್ಷಕರಿಗೆ ಹೇಳಲಿಲ್ಲ. ಶರದಿಯನ್ನು ಗುರಿ ಮಾಡಿ ಮಾತನಾಡಿದೆ. ಅದು ನನಗೂ ಗೊತ್ತು. ಮಮ್ಮಿ, ಯಾಕೆ ನೀವು ಅವಳನ್ನು ಯಾವಾಗಲೂ ವಹಿಸಿಕೊಂಡು ಮಾತಾಡ್ತೀರಾ ಎನ್ನುತ್ತಿದ್ದ ಹಾಗೆ ಮಗನ ಮೇಲೆ ಕೋಪಗೊಂಡವರು, ನಾನು ಹೇಳುವುದನ್ನು ಈಗಲಾದರೂ ಸಮಾಧಾನದಿಂದ ಕೇಳು ಧನು. ಶರದಿ ನಮ್ಮ ಶಾಲೆಗೆ ಕೆಲಸಕ್ಕೆ ಸೇರಿ ಈಗ ಒಂದು ತಿಂಗಳು ಆಗಿದೆ ಅಷ್ಟೆ. ಒಂದು ತಿಂಗಳಲ್ಲಿ ಮಕ್ಕಳಿಗೆ ಎಷ್ಟು ಅಂತ ಕಲಿಸಲು ಸಾಧ್ಯವಾಗುತ್ತದೆ? ಹಿಂದೆ ಇದ್ದ ಶಿಕ್ಷಕರು ಸರಿಯಾಗಿ ಪಾಠ ಮಾಡುತ್ತಿಲ್ಲ ಎಂದೇ ತಾನೇ ನಾನು ಅವರನ್ನು ಕೆಲಸದಿಂದ ತೆಗೆದಿದ್ದು. ನಿನ್ನೆ ಇದೇ ವಿಚಾರವಾಗಿ ಶರದಿಯ ಬಳಿ ನಾನೇ ಮಾತನಾಡಿದ್ದೇನೆ. ಮುಂದಿನ ಒಂದು ತಿಂಗಳೊಳಗೆ ಮಕ್ಕಳನ್ನೆಲ್ಲ ತಯಾರು ಮಾಡ್ತೀನಿ ಎಂದು ಅದೆಷ್ಟು ಖುಷಿಯಿಂದ ಹೇಳಿದಳು. ಅಂಥವಳಿಗೆ ಈಗ ನೀನು ಬೇಜಾರು ಆಗುವಂತೆ ಮಾಡಿದೆ. This is too much ಎಂದು ಕೋಪದಲ್ಲಿ ಹೇಳಿ ಅಲ್ಲಿಂದ ಹೋಗಿದ್ದರು. ಅವಳು ಇದ್ದರೆ ಅಲ್ವಾ ಮಮ್ಮಿ ಮಕ್ಕಳನ್ನು ತಯಾರು ಮಾಡುವುದು? ಇವತ್ತು ಆಗಿರುವ ಅವಮಾನಕ್ಕೆ ಇನ್ನೊಂದು ಕ್ಷಣವೂ ಅವಳು ಇಲ್ಲಿ ಇರುವುದಿಲ್ಲ, ನೋಡ್ತಾ ಇರಿ ಎಂದು ನಕ್ಕವನು ಕಾರಿನ ಕೀ ಹಿಡಿದು ಹೊರಟಿದ್ದನು. ಕಾರ್ ಪಾರ್ಕಿಂಗ್ ಮಾಡಿರುವ ಬಳಿಗೆ ಬಂದವನಿಗೆ ಕಾರಿಗೆ ಒರಗಿ ಕೈಕಟ್ಟಿ ನಿಂತಿದ್ದ ಶರದಿ ಕಂಡಿದ್ದಳು. ಇವಳು ಯಾಕೆ ನನ್ನ ಕಾರಿಗೆ ಒರಗಿ ನಿಂತಿದ್ದಾಳೆ ಎಂದು ಅವಳ ಬಳಿ ಬಂದವನು, ಇದೇನು ನೀನು ಇಲ್ಲಿ? ಹೋ, ಶಿಕ್ಷಕರ ಮುಂದೆ ತುಂಬ ಅವಮಾನವಾಗಿರಬೇಕಲ್ಲ? ಅಯ್ಯಯ್ಯೋ ಪಾಪ ನೀನು ಇಲ್ಲಿಗೆ ಕ್ಷಮೆ ಕೇಳಲು ಬಂದಿದ್ದೀಯಾ? ನಿನ್ನನ್ನು ಕ್ಷಮಿಸುವಷ್ಟು ದೊಡ್ಡ ಮನಸ್ಸು ನನಗೆ ಇಲ್ಲ. ಕ್ಷಮೆ ಕೇಳಲು ಬಂದಿದ್ದರೆ ಹಾಗೆ ಇಲ್ಲಿಂದ ಹೊರಟು ಬಿಡು. ಇಲ್ಲ ಎಲ್ಲಿಗಾದರೂ ಹೋಗಬೇಕಾಗಿ ಡ್ರಾಪ್ ಕೇಳಲು ಬಂದಿದ್ದೀಯಾ? ಹಾಗೇನಾದರೂ ಯೋಚಿಸಿದ್ದರೆ ಆ ಯೋಚನೆಯನ್ನು ಕೂಡ ನಿನ್ನ ತಲೆಯಿಂದ ತೆಗೆದುಹಾಕು. ನನ್ನ ಅರ್ಧ ಕೋಟಿ ಕಾರಿನಲ್ಲಿ ಕೂರುವ ಯೋಗ್ಯತೆ ನಿನಗಿಲ್ಲ. ಆ ಆಸೆಯನ್ನು ಬಿಟ್ಟು ಇಲ್ಲಿಂದ ಹೋಗ್ತಾ ಇರು ಎಂದು ಅವನಿಗೆ ಹೇಗೆ ಬೇಕೋ ಹಾಗೆ ಕಲ್ಪಿಸಿಕೊಂಡು ಮಾತನಾಡಿದನು. ತಕ್ಷಣ ಅವನ ಮಾತಿಗೆ ನಕ್ಕಳು ಶರದಿ. ಎಲ್ಲರ ಮುಂದೆ ಅವಮಾನವಾಯಿತು ಎಂದು ಹುಚ್ಚು ಗಿಚ್ಚು ಹಿಡಿತಾ ಹೇಗೆ? ಅವಮಾನವಾದರೂ ಹೀಗೆ ನಗ್ತಿದ್ಯಲ್ಲ ಎಂದು ಸಿಡುಕಿದನು.
ನಾನು ನಿನ್ನ ಬಳಿ ಕ್ಷಮೆ ಕೇಳ್ತೀನಿ ಎಂದು ಅದು ಹೇಗೆ ಅಂದುಕೊಂಡೆ ನೀನು? ಅಷ್ಟಕ್ಕೂ ನಿನ್ನ ಬಳಿ ಕ್ಷಮೆ ಕೇಳಲು ನಾನೇನೂ ತಪ್ಪು ಮಾಡಿಲ್ಲ. ಅಬ್ಬಬ್ಬಾ, ಎಲ್ಲ ಶಿಕ್ಷಕರ ಮುಂದೆ ನನಗೆ ಅವಮಾನ ಮಾಡಬೇಕು ಎಂದು ಅದೆಷ್ಟು ಪ್ಲಾನ್ ಮಾಡಿಕೊಂಡು ಬಂದಿದ್ದೀಯ. ನಿನ್ನ ಬುದ್ಧಿವಂತಿಕೆಯನ್ನು ಮೆಚ್ಚಲೇಬೇಕು. ಆದರೆ ನಿನಗೆ ಗೊತ್ತಿಲ್ಲದೇ ಇರುವ ವಿಷಯ ಇನ್ನೊಂದಿದೆ. ನಿನ್ನೆ ಸ್ಪಂದನಾ ಮೇಡಂ ಜೊತೆ ಎಲ್ಲ ಶಿಕ್ಷಕರು ಇರುವಾಗಲೇ ನಾನು ಈ ವಿಚಾರದ ಬಗ್ಗೆ ಚರ್ಚೆ ಮಾಡಿದೆ. ಸ್ಪಂದನಾ ಮೇಡಂಗೆ ಈ ವಿಚಾರದ ಬಗ್ಗೆ ಸ್ಪಷ್ಟನೆ ಕೂಡ ನೀಡಿದ್ದೇನೆ. ನಾನು ಈ ಶಾಲೆಗೆ ಬಂದು ಒಂದು ತಿಂಗಳು ಆಗಿದೆ ಅಷ್ಟೇ ಮಿಸ್ಟರ್ ಧನುಷ್. 3 ವರ್ಷದ ಕಲಿಕೆಯನ್ನು ಒಂದೇ ತಿಂಗಳಲ್ಲಿ ಮಕ್ಕಳ ತಲೆಗೆ ತುಂಬಲು ಸಾಧ್ಯವಾಗುವುದಿಲ್ಲ. ಹಾಗೆ ತುಂಬಿದರೂ ಸಹ ಅವರ ಮೇಲೆ ಒತ್ತಡ ಹೇರಿದ ಹಾಗೆ ಆಗುತ್ತದೆ. ಇನ್ನೊಂದು ವಿಷಯ ಚೆನ್ನಾಗಿ ನೆನಪಿನಲ್ಲಿಡು ಮಿಸ್ಟರ್ ಧನುಷ್. ಬಡವರಾದರೂ ಸ್ವಾಭಿಮಾನದಿಂದ ಬದುಕುವವರು ನಾವು. ಮಕ್ಕಳು ದೇವರ ಸಮಾನ ಎಂದು ಹೇಳ್ತಾರೆ. ಅಂಥದ್ರಲ್ಲಿ ಮಕ್ಕಳ ವಿಷಯದಲ್ಲಿ ನಾನು ಎಂದಿಗೂ ಮೋಸ ಮಾಡೋದಿಲ್ಲ. ನಾನು ತೆಗೆದುಕೊಳ್ಳುವ ಸಂಬಳಕ್ಕೆ ಸರಿಯಾಗಿ ಕೆಲಸ ಮಾಡ್ತೇನೆ ಎನ್ನುವ ಆತ್ಮತೃಪ್ತಿ ನನಗಿದೆ. ಇದನ್ನು ನಿನ್ನಂಥವನ ಮುಂದೆ ಸಾಬೀತುಪಡಿಸುವ ಅಗತ್ಯವೂ ನನಗಿಲ್ಲ. ಕನ್ನಡದಲ್ಲಿ ಮಕ್ಕಳು ಯಾಕೆ ಇಷ್ಟು ಕಡಿಮೆ ಅಂಕ ತೆಗೆದಿದ್ದಾರೆ ಎಂದು ಕೆಲಸ ಬಿಟ್ಟು ಹೋದ ಶಿಕ್ಷಕರನ್ನು ಹುಡುಕಿ ಹೋಗಿ ಕೇಳುವುದು ಬಿಟ್ಟು ನನ್ನನ್ನು ಕೇಳಿದರೆ ನಾನು ಏನು ಹೇಳಲಿ? ಇದೇ ವಿಚಾರವನ್ನು ನಾನು ಇವತ್ತು ಮೀಟಿಂಗ್ ಹಾಲಿನಲ್ಲಿ ಎಲ್ಲ ಶಿಕ್ಷಕರ ಮುಂದೆ ನಿನಗೆ ಪ್ರಶ್ನೆ ಮಾಡಬಹುದಿತ್ತು. ಒಬ್ಬ ಶಿಕ್ಷಕಿಯಾಗಿ ಈ ಶಾಲೆಯ ಟ್ರಸ್ಟಿಯನ್ನು ಪ್ರಶ್ನೆ ಮಾಡಬಹುದಿತ್ತು. ಎಲ್ಲ ಶಿಕ್ಷಕರ ಮುಂದೆ ಹಾಗೆ ಮಾಡಿದ್ದಿದ್ದರೆ ನಿನಗೆ ಅವಮಾನವಾಗುತ್ತಿತ್ತೇನೋ ಅಲ್ವಾ? ನಾನು ಎಷ್ಟು ಒಳ್ಳೆಯವಳು ನೋಡು. ಎಲ್ಲರ ಎದುರು ನಿನಗೆ ಆಗುವ ಅವಮಾನವನ್ನು ತಡೆದಿದ್ದೇನೆ. ನೀನು ಇವತ್ತು ಮಾಡಿದ ಅವಮಾನಕ್ಕೆ ಹೆದರಿ ಶಾಲೆ ಬಿಟ್ಟು ಹೋಗ್ತೇನೆ ಎಂದು ಮನಸ್ಸಿನಲ್ಲಿ ಮಂಡಿಗೆ ತಿನ್ನುತ್ತಿದ್ದೆ ಅಲ್ವಾ? ಛೋ ಛೋ, ನಿನ್ನ ಆಸೆಯೆಲ್ಲ ನಿರಾಸೆಯಾಯಿತು ನೋಡು. ಈ ಬಾರಿಯ ನಿನ್ನ ಪ್ರಯತ್ನ ವಿಫಲವಾಯಿತು. ಇನ್ನೊಂದು ಒಳ್ಳೆಯ ಐಡಿಯಾವನ್ನು ಉಪಯೋಗಿಸಿ ನನ್ನನ್ನು ಶಾಲೆಯಿಂದ ಹೊರಕಳಿಸುವ ಪ್ರಯತ್ನ ಮಾಡು. ಆಲ್ the best ಎನ್ನುತ್ತಿದ್ದ ಹಾಗೆ ಮೊದಲೇ ಉರಿಯುತ್ತಿದ್ದವನು, ಯೂ ನನ್ನ ಮುಂದೆ ನಿಂತು ಎಷ್ಟು ಧೈರ್ಯದಲ್ಲಿ ಮಾತಾಡ್ತೀಯಾ ಎಂದು ಅವಳ ರಟ್ಟೆ ಹಿಡಿದು ಕೇಳಿದನು. ಧನುಷ್ ಶರಧಿಯ ರಟ್ಟೆ ಹಿಡಿಯುತ್ತಿದ್ದ ಹಾಗೆ ಅವನ ಕೋಪದ ಕಣ್ಣುಗಳನ್ನು ನೋಡಿ ಒಂದು ಕ್ಷಣ ಹೆದರಿದವಳು ಆದರೂ ಅದನ್ನು ತೋರುಗೊಡದೆ, ಬಿಡೋ ಕೈನ, ಒಳ್ಳೆಯದನ್ನು ಹೇಳಲು ಯಾಕೆ ಭಯ? ಮೀಟಿಂಗ್ ಹಾಲಿನಲ್ಲಿ ಜೇನು ಸುರಿದ ಹಾಗೆ ಮಾತನಾಡಿ ಇಲ್ಲಿ ಇಷ್ಟು ಕೆಟ್ಟದಾಗಿ ಮಾತಾಡ್ತೀಯ ನೋಡು. ಮೊದಲು ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಮಾತನಾಡುವುದನ್ನು ಕಲಿ ಎನ್ನುತ್ತಿದ್ದ ಹಾಗೆ ಇನ್ನೂ ಕೋಪಗೊಂಡನು. ನಿನ್ನಂಥವಳಿಂದ ನಾನು ಕಲಿಯಬೇಕಾ? ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಕೊಡಬೇಕು ಎಂದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಹೆಣ್ಣು ಎಂಬ ಪದಕ್ಕೆ ನೀನು ಅರ್ಹಳಲ್ಲ ಎಂದನು. ಅವನು ರಟ್ಟೆ ಹಿಡಿದು ಇನ್ನೂ ಬಿಗಿ ಮಾಡುತ್ತಿದ್ದರಿಂದ ಆಗಲೇ ಅವಳಿಗೆ ನೋವು ಬಾಧಿಸತೊಡಗಿತು. ಆ ನೋವಿಗೆ ಕಣ್ಣು ಮುಚ್ಚಿದವಳಿಗೆ ಕಣ್ಣೀರು ಬಂದಿದ್ದವು. ಧನುಷ್, ರಟ್ಟೆ ತುಂಬ ನೋವುತ್ತಿದೆ. ರಟ್ಟೆ ಬಿಡು, ಇಲ್ಲದಿದ್ದರೆ ನಾನು ಕೂಗಿಕೊಳ್ಳಬೇಕಾಗುತ್ತದೆ ಎಂದು ಬೆದರಿಕೆಯನ್ನು ಒಡ್ಡಿದಳು. ಅವಳ ಮಾತು ಕೇಳಿ ರಟ್ಟೆ ಬಿಟ್ಟವನು ಮತ್ತೆ ಅವಳನ್ನು ಹಿಡಿದು ಕಾರಿನ ಬಳಿ ನಿಂತಿದ್ದರಿಂದ ಅವಳನ್ನು ಬೇರೆ ಕಡೆಗೆ ತಳ್ಳಿದವನು ಕಾರಿನೊಳಗೆ ಕುಳಿತು ಜೋರಾಗಿ ಬಾಗಿಲು ಹಾಕುತ್ತಿದ್ದ ಹಾಗೆ.
ನನ್ನ ಅರ್ಹತೆಯ ಬಗ್ಗೆ ಮಾತನಾಡಲು ಮೊದಲು ನಿನಗೆ ಯೋಗ್ಯತೆ ಇಲ್ಲ. ಈಗ ನಿಧಾನವಾಗಿ ಹೋಗು. ಕೋಪದ ಕೈಗೆ ಬುದ್ಧಿ ಕೊಟ್ಟು ಹೋದರೆ ನಿನ್ನ ಅರ್ಧ ಕೋಟಿ ಕಾರು ಗುರುತು ಸಿಗದ ಹಾಗೆ ಆದೀತು ಎಂದು ನಕ್ಕಿದ್ದಳು. ಅವಳ ನಗುವನ್ನು ನೋಡಿ ಇನ್ನೂ ಕೋಪಗೊಂಡವನು ಅವಳ ನಗು ಅವನನ್ನು ಅಣಕಿಸಿದಂತಾಯಿತು. ನನ್ನನ್ನೇ ಅವಮಾನ ಮಾಡ್ತೀಯಾ ಅಲ್ವಾ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ ಎಂದು ಹಲ್ಲು ಕಚ್ಚಿ ನುಡಿದು ಅಲ್ಲಿಂದ ವೇಗವಾಗಿ ಹೋಗಿದ್ದನು. ಅವಳಿಗೆ ಅವಮಾನ ಮಾಡಲು ಹೋಗಿ ತನಗೆ ತಾನೇ ಅವಮಾನ ಮಾಡಿಕೊಂಡಿದ್ದನು. ಮೇಲಿನ ಕೊಠಡಿಯಲ್ಲಿ ಒಂದು ಕಿಟಕಿಯ ಮೂಲಕ ಇಬ್ಬರನ್ನು ನೋಡಿದ ಸ್ಪಂದನಾ ಅವರಿಗೆ ಇಬ್ಬರ ನಡುವೆ ಏನೋ ಸರಿಯಿಲ್ಲ, ಮುಸುಕಿನ ಗುದ್ದಾಟ ನಡೆಯುತ್ತಿದೆ ಎಂದು ತಿಳಿದು ಹೋಯಿತು. ಆದರೆ ಅವರಿಬ್ಬರ ಸಮಸ್ಯೆಯನ್ನು ಅವರೇ ಬಗೆಹರಿಸಿಕೊಳ್ಳಲಿ, ನಾವು ಮಧ್ಯ ಹೋಗುವುದು ಬೇಡ ಎಂದು ನಿರ್ಧರಿಸಿದ್ದರು. ಧನುಷ್ ಎದುರು ಏನೂ ಆಗೇ ಇಲ್ಲ ಎನ್ನುವ ಹಾಗೆ ನಡೆದುಕೊಂಡರೂ ಸಹ ಎಲ್ಲರೆದುರು ಅವನು ಹಾಗೆ ಮಾತನಾಡಿದ್ದು ಇವಳ ಮನಸ್ಸಿಗೆ ಬಹಳವೇ ನೋವಾಗಿತ್ತು. ಅದೇ ಯೋಚನೆಯಲ್ಲಿ ಸ್ಟಾಫ್ ರೂಮ್ಗೆ ಬಂದು ಕುಳಿತಿದ್ದವಳನ್ನು ಸ್ಪಂದನಾ ಅವರು ಕರೆದಿದ್ದರು. ಕೃಷ್ಣಮೂರ್ತಿ ಅವರು ಬಂದು ಮೇಡಂ ಕರೆಯುತ್ತಿದ್ದಾರೆ ಎಂದು ಹೇಳುತ್ತಿದ್ದ ಹಾಗೆ ತನ್ನ ಕಣ್ಣು ಮುಖ ಕರವಸ್ತ್ರದಿಂದ ಒರೆಸಿಕೊಂಡು ಸ್ಪಂದನಾ ಅವರ ಕೋಣೆಗೆ ಹೋಗಿದ್ದಳು. ಶರಧಿ, ಇಂದು ನನ್ನ ಮಗ ಆಡಿದ ಮಾತುಗಳಿಂದ ನಿನಗೆ ಬೇಜಾರಾಗಿದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಅವನು ಈ ವಿಷಯದ ಬಗ್ಗೆ ಮಾತನಾಡುತ್ತಾನೆ ಎಂದು ಸಣ್ಣ ಸುಳಿವು ಕೂಡ ನನಗೆ ಸಿಗಲಿಲ್ಲ. ಈ ವಿಷಯವನ್ನು ಇಲ್ಲಿಗೆ ಮರೆತು ಬಿಡು ಎಂದರು. ಪರ್ವಾಗಿಲ್ಲ ಮೇಡಂ, ಸರ್ ಮಾತನಾಡಿದ್ದರಲ್ಲೂ ಒಂದು ರೀತಿ ಅರ್ಥ ಇದೆ. ಮಕ್ಕಳಿಗೆ ಕಲಿಸುವುದಕ್ಕೋಸ್ಕರ ಇನ್ನೂ ಹೆಚ್ಚಿನ ಶ್ರಮವನ್ನು ಹಾಕುತ್ತೇನೆ ಎಂದರೆ. ನಿನ್ನ ಮೇಲೆ ನನಗೆ ನಂಬಿಕೆ ಇದೆ ಶರಧಿ, ನೀನು ಖಂಡಿತ ಈ ಶಾಲೆಗೆ ಉತ್ತಮ ಶಿಕ್ಷಕಿ ಆಗೇ ಆಗ್ತೀಯ ಎಂದ ತಕ್ಷಣ ಶರಧಿಯ ಕಣ್ಣುಗಳು ತುಂಬಿದವು. ಮಗ ಈ ಶಾಲೆಯಿಂದ ತನ್ನನ್ನು ಕಳುಹಿಸಲು ಪ್ರಯತ್ನ ಮಾಡುತ್ತಿದ್ದಾನೆ, ಆದರೆ ತಾಯಿ ನನ್ನನ್ನು ಈ ಶಾಲೆಯ ಉತ್ತಮ ಶಿಕ್ಷಕಿಯಾಗಿ ಮಾಡಲು ಹೊರಟಿದ್ದಾರೆ ಎಂದು ಮನದೊಳಗೆ ಹೇಳಿಕೊಂಡವಳು ಧನ್ಯವಾದಗಳು ಮೇಡಂ ಎಂದು ಅವರಿಗೆ ಕೈಮುಗಿದು ಹೊರಬಂದಿದ್ದಳು. ಶರಧಿಯ ಕಣ್ಣಲ್ಲಿ ನೀರು ನೋಡಿದ ಸ್ಪಂದನಾ ಅವರಿಗೆ ಒಡಲೊಳಗೆ ಹೇಳತೀರದ ಸಂಕಟ ಶುರುವಾಯಿತು. ಈ ಒಂದು ತಿಂಗಳಿನಿಂದಲೂ ಅವಳ ವ್ಯಕ್ತಿತ್ವವನ್ನು ಗಮನಿಸುತ್ತಲೇ ಬಂದಿದ್ದಾರೆ. ಅವಳು ಹಣದಲ್ಲಿ ಬಡವಳಾದರೂ ಗುಣದಲ್ಲಿ ಶ್ರೀಮಂತೆ ಎಂದು ಈಗಾಗಲೇ ಸ್ಪಂದನಾ ಅವರ ಅರಿವಿಗೆ ಬಂದಿತ್ತು. ನಾಲ್ಕನೇ ತರಗತಿಯವರೆಗೂ ಮೊದಲಿದ್ದ ಕನ್ನಡ ಶಿಕ್ಷಕರ ಬೇಜವಾಬ್ದಾರಿತನದಿಂದ ಮಕ್ಕಳು ಕನ್ನಡ ವಿಷಯದಲ್ಲಿ ಹಿಂದುಳಿದಿದ್ದರು. ಶರಧಿ ಬಂದಾಗಿನಿಂದಲೂ ಮಕ್ಕಳಿಗೆ ಕನ್ನಡವನ್ನು ಕಲಿಸಲು ತುಂಬಾ ಪ್ರಯತ್ನ ಪಡುತ್ತಿದ್ದಳು. ಈಗ ಎಲ್ಲಾ ಶಿಕ್ಷಕರ ಮುಂದೆ ಶರಧಿಯನ್ನು ಅವಮಾನ ಮಾಡಿದ್ದು ಅವರಿಗೂ ಸಹ ಇಷ್ಟವಾಗಲಿಲ್ಲ. ಯಜಮಾನ್ರೇ, ನಿನ್ನೆಯಿಂದ ಆರಾಧ್ಯ ಕೋಣೆಯಿಂದ ಹೊರಗೆ ಬಂದಿಲ್ಲ. ಬೆಳಗ್ಗೆ ತಿಂಡಿಯನ್ನು ತೆಗೆದುಕೊಂಡು ಹೋಗಿದ್ದಕ್ಕೆ ಬೇಡ ಎಂದಳು. ಬಲವಂತ ಮಾಡಿದ್ದರಿಂದ ನಾಲ್ಕು ತುತ್ತು ತಿಂದವಳು ಮಧ್ಯಾಹ್ನ ಊಟವನ್ನು ಮಾಡದೆ ಹಾಗೇ ಇದ್ದಾಳೆ ಎಂದು ಮಿಥುನ್ ಅವರು ಮನೆಗೆ ಬರುತ್ತಿದ್ದ ಹಾಗೆ ಸೀತಾ ವರದಿ ಒಪ್ಪಿಸಿದರು. ಆರಾಧ್ಯ ಹುಟ್ಟುತ್ತಿದ್ದ ಹಾಗೆ ತನ್ನ ಮಡಿಲಿಗೆ ಬಂದವಳು. ಸ್ಪಂದನಾ ಅವರು ಮದುವೆಯಾಗಿ ಆ ಮನೆಗೆ ಬರುವವರೆಗೂ ಅವಳನ್ನು ತನ್ನ ಮಗಳ ಹಾಗೆ ಬೆಳೆಸಿದ್ದರು. ಈಗ ಅವಳು ಊಟ ತಿನ್ನದೇ ಇರುವುದನ್ನು ನೋಡಿ ಬಹಳವೇ ಬೇಸರವಾಗಿತ್ತು ಸೀತಾ ಅವರಿಗೆ.
ಸೀತಾ, ಅವಳು ಯಾವ ವಿಷಯದಲ್ಲೂ ಇಷ್ಟೊಂದು ಹಠ ಮಾಡಿದವಳಲ್ಲ. ಇದೊಂದು ವಿಷಯಕ್ಕೆ ಯಾಕಿಷ್ಟು ಹಠ ಮಾಡ್ತಿದ್ದಾಳೆ ಎಂದು ಗೊತ್ತಿಲ್ಲ. ನಾನು ಹೋಗಿ ನೋಡ್ತೀನಿ ಎಂದು ತಾವೇ ಮಗಳ ಕೋಣೆಗೆ ಹೋಗಿದ್ದರು. ಮುದ್ದೂ, ಮುದ್ದೂ ಎಂದು ಹೇಳುತ್ತಲೇ ಎರಡು ಬಾರಿ ಬಾಗಿಲು ತಟ್ಟಿದರು. ತಂದೆಯ ಕೂಗು ಕಿವಿಗೆ ಬೀಳುತ್ತಿದ್ದ ಹಾಗೆ ಹಾಸಿಗೆಯಿಂದ ಎದ್ದು ಕುಳಿತವಳು ಬಾಗಿಲು ತೆಗೆಯದೆ ಹಾಗೆ ಉಳಿದಳು. ಆದರೆ ಸುಮ್ಮನಾಗದ ಮಿಥುನ್ ಅವರು ಮತ್ತೊಮ್ಮೆ ಮುದ್ದು, ಬಾಗಿಲು ತೆಗಿ, ನಾನು ನಿನ್ನ ಬಳಿ ಮಾತನಾಡಬೇಕು ಎಂದು ಬಾಗಿಲು ಬಡಿಯುತ್ತಿದ್ದ ಹಾಗೆ ಎದ್ದು ಹೋಗಿ ಬಾಗಿಲು ತೆಗೆದು ಅವರಿಗೆ ವಿಮುಖವಾಗಿ ಕೈಕಟ್ಟಿ ನಿಂತಳು. ಮುದ್ದು, ಯಾಕೆ ಇಷ್ಟು ಹಠ ಮಾಡುತ್ತಿದ್ದೀಯಾ? ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲವಂತೆ. ಹೀಗೆ ಉಪವಾಸ ಇದ್ದರೆ ನಿನ್ನ ಆರೋಗ್ಯ ಏನಾಗಬೇಡ ಎಂದು ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ಹೇಳಿದರೆ ಅವರ ಮಾತಿಗೆ ಪ್ರತಿಕ್ರಿಯೆ ನೀಡದೆ ಪುನಃ ಬೇರೆಡೆಗೆ ತಿರುಗಿ ನಿಂತಳು. ಮುದ್ದು, ನೀನು ಆಸೆ ಪಟ್ಟ ಹಾಗೆ ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸಗಾರರಿಗೆ ನಾಳೆ ನಿನ್ನ ಕೈಯಿಂದಲೇ ಬೋನಸ್ ಕೊಡಿಸೋಣ ಎಂದು ಎಲ್ಲಾ ತಯಾರಿ ಮಾಡಿದ್ದೇನೆ. ನೀನು ನೋಡಿದ್ರೆ ಹೀಗೆ ಕೋಪ ಮಾಡ್ಕೊಂಡಿದ್ದೀಯಲ್ಲ ಎಂದರೆ ಅವರ ಮಾತಿಗೆ ನಾನೆಲ್ಲಿಗೂ ಬರುವುದಿಲ್ಲ ಪಪ್ಪಾ, ನನಗೆ ಎಲ್ಲಿಗೂ ಬರಲು ಇಷ್ಟ ಇಲ್ಲ ಎಂದು ಹೇಳಿ ಹೊರ ಹೋಗಿದ್ದಳು. ಮುಂದುವರಿಯುವುದು.